ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯ ಅಸಲಿ ಆಟ ಈಗ ಶುರುವಾಗಿದೆ. ಎಲ್ಲರ ಮುಖವಾಡ ಒಂದೊಂದಾಗೆ ಕಳಚೋದಕ್ಕೆ ಶುರುವಾಗಿದೆ. ಇಷ್ಟು ದಿನ ಫೇಕ್ ಅನ್ಸ್ಕೊಂಡವರು ಅಬ್ಬರದ ಆಟ ಶುರು ಮಾಡಿದ್ದಾರೆ. ಇಷ್ಟು ಕಾಲ ಅಬ್ಬರಿಸಿದವರು ಈಗ ಸೈಲೆಂಟ್ ಗೇಮ್ ಕಡೆ ಮುಖ ಮಾಡ್ತಾ ಇದ್ದಾರೆ. ಅದರಲ್ಲೂ ಈ ವಾರ ಅಶ್ವಿನಿ ಗೌಡಗೆ ಸುದೀಪ್ ಕೊಟ್ಟ ಶಾಕ್ ಸಿಕ್ಕಾಪಟ್ಟೆ ಬದಲಾವಣೆ ತರೋ ಮುನ್ಸೂಚನೆ ನೀಡಿದೆ. ಯಾಕಂದ್ರೆ ಅವರ ಪಾಲಿಗೆ ಅವರ ಮಾತೆ ಅವರಿಗೆ ಮುಳುವಾಗ್ತಾ ಇದೆ ಅನ್ನೋದನ್ನ ಪದೇ ಪದೇ ಎಚ್ಚರಿಸೋ ಕೆಲಸ ಮಾಡ್ತಿದ್ದಾರೆ. ಈ ವಾರ ಅಂತೂ ಅವರ ಆಡಿಯೋವನ್ನ ಹಾಕಿ ಅವರಿಗೆ ತೋರಿಸಿದ್ದಾರೆ. ಹೀಗಾಗಿ ಅಶ್ವಿನಿ ಎಲ್ಲಿ ಎಡವುತ್ತಾ ಇದ್ದೀನಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಒಂದೊಳ್ಳೆ ವೇದಿಕೆ ಸಿಕ್ಕಂತಾಗಿದೆ. ಇದೆಲ್ಲದರ ಮಧ್ಯೆ ಮತ್ತೊಂದು ದೊಡ್ಡ ಬೆಳವಣಿಗೆ ಆಗಿದೆ. 2 ವಾರದ ಹಿಂದೆ ಕಿಚ್ಚ ಸುದೀಪ್ ಸಿಕ್ಕಾಪಟ್ಟೆ ಗರಂ ಆಗಿದ್ರು. ಅದು ಕೂಡ ರಕ್ಷಿತಾ ಶೆಟ್ಟಿ ವಿಷಯವಾಗಿ. ನಾಮಿನೇಷನ್ ವಿಷಯವಾಗಿ ರಕ್ಷಿತಾ ಶೆಟ್ಟಿ ಸಿಕ್ಕಾಪಟ್ಟೆ ಎಡವಟ್ಟು ಮಾಡಿದ್ರು. ಅದರ ಜೊತೆಗೆ ಬೇಡದ ವಿಷಯಕ್ಕೆಲ್ಲ ಮೂಗು ತೋರಿಸಿ ತಮ್ಮ ಹೆಸರನ್ನ ತಾವೇ ಕೆಡಿಸಿಕೊಳ್ಳುವಂತೆ ಮಾಡಿದ್ರು. ಇದೇ ವಿಷಯವಾಗಿ ಇಡೀ ವಾರ ಚರ್ಚೆ ಆಗಿತ್ತು. ಆಮೇಲೆ ಕಿಚ್ಚನ ಪಂಚಾಯಿತಿಯಲ್ಲೂ ಎರಡೂ ದಿನವೂ ಇದೇ ವಿಷಯ ಚರ್ಚೆಗೆ ಬಂದಿತ್ತು. ಈ ವೇಳೆ ಸುದೀಪ್ ಸಿಕ್ಕಾಪಟ್ಟೆ ಗರಂ ಆಗಿದ್ರು. ಸುದೀಪ್ ಅವರ ನಡೆ ಬಗ್ಗೆ ಹಲವರು ಆಕ್ಷೇಪ ಎತ್ತಿದ್ದೂ ಇದೆ, ಕಿಚ್ಚ ಮಾಡಿದ್ದು ಸರಿಯಾಗಿದೆ ಅಂತ ಹೇಳಿದವರು ಇದ್ದಾರೆ. ಆದ್ರೆ ಇದೆಲ್ಲ ಆದ ಒಂದೇ ಒಂದು ವಾರಕ್ಕೆ ರಕ್ಷಿತಾ ಸಿಕ್ಕಾಪಟ್ಟೆ ಚೇಂಜ್ ಆಗಿದ್ರು. ಕಳೆದ ವಾರ ಇಡೀ ಮನೆಯಲ್ಲಿ ರಕ್ಷಿತಾ the best ಅನ್ಸ್ಕೊಂಡಿದ್ರು. ಯಾರ ಮೇಲೆ ಅಶ್ವಿನಿ ಹಗೆ ಸಾಧಿಸಿದ್ರೋ ಅವರೇ ಬಂದು ರಕ್ಷಿತಾ ಈ ವಾರದ ಉತ್ತಮ ಅನ್ನೋ ಪಟ್ಟ ಕೊಟ್ಟಿದ್ರು. ಕೊನೆಗೆ ಕಿಚ್ಚನ ಚಪ್ಪಾಳೆ ಕೂಡ ರಕ್ಷಿತಾಗೆ ಸಿಕ್ಕಿತ್ತು. ರಕ್ಷಿತಾರನ್ನ ಆಯ್ಕೆ ಮಾಡಿದ್ದಕ್ಕೆ ಬಿಗ್ ಬಾಸ್ ನೋಡೋ ವೀಕ್ಷಕರು ಕೂಡ ತುಂಬಾ ಖುಷಿ ಪಟ್ಟಿದ್ರು. ಈ ಎಲ್ಲ ಬೆಳವಣಿಗೆ ಬೆನ್ನಲ್ಲೇ ರಕ್ಷಿತಾ ವಿರುದ್ಧ ನಡೆದ ಮಹಾ ಷಡ್ಯಂತ್ರದ ಕಥೆಯೊಂದು ಹೊರಬಿದ್ದಿದೆ. ರಕ್ಷಿತಾ ಬಗ್ಗೆ ಜನಾಕ್ರೋಶ ಶುರುವಾಗಬೇಕು ಅಂತ ಯಾರೋ ಕಿಡಿಗೇಡಿಗಳು ಮಾಡಿದ ಕೃತ್ಯ ಬಟ ಬಯಲಾಗಿದೆ. ರಕ್ಷಿತಾಳ ವಿರುದ್ಧ ಕನ್ನಡಿಗರನ್ನ ಎತ್ತಿ ಕಟ್ಟೋ ಕೆಲಸ ಮಾಡ್ತಾ ಇದ್ದವರ ಅಸಲಿ ಬಂಡವಾಳ ಕೂಡ ಹೊರಬಿದ್ದಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಕ್ಷಿತಾ ಶೆಟ್ಟಿ ಹುಟ್ಟಿ ಬೆಳೆದಿದ್ದೆಲ್ಲ ಮುಂಬೈನಲ್ಲಿ. ಯಾವಾಗಲೂ ಆಗ್ಲೋ ಈಗಲೋ ರಜೆ ಇದ್ದಾಗ ಮಾತ್ರ ಮಂಗಳೂರಿಗೆ ಬರ್ತಾ ಇದ್ರು. ಇವರ ಮೂಲ ಮಂಗಳೂರೇ ಆಗಿದ್ರಿಂದ ಆಗಾಗ ಅಜ್ಜಿ ಮನೆಗೆ ಬರ್ತಾ ಇದ್ರು.
ಮಂಗಳೂರಲ್ಲಿ ಕನ್ನಡಕ್ಕಿಂತ ತುಳು ಭಾಷೆಯನ್ನು ಮಾತನಾಡೋದೇ ಜಾಸ್ತಿ. ಹೀಗಾಗಿ ಕನ್ನಡವನ್ನ ಎಲ್ಲೂ ಮಾತನಾಡ್ತಾ ಇರಲಿಲ್ಲ. ಮನೆಯಲ್ಲಿ ತುಳು, ಮುಂಬೈಗೆ ಹೋದ್ರೆ ಹಿಂದಿ. ಹೀಗಾಗಿ ಕನ್ನಡ ಮಾತನಾಡೋದಕ್ಕೆ ಎಲ್ಲೂ ಅವಕಾಶ ಸಿಕ್ಕಿರಲಿಲ್ಲ. ಕೋವಿಡ್ ಟೈಮ್ನಲ್ಲಿ ಅಜ್ಜಿ ಮನೆಗೆ ಅಂತ ಬಂದಾಗ ಕನ್ನಡದಲ್ಲಿ ಯೂಟ್ಯೂಬ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದಲೇ ಇವರ ಒಡನಾಟ ಶುರುವಾಗಿದ್ದು. ಕನ್ನಡ ಅಷ್ಟಾಗಿ ಗೊತ್ತಿಲ್ಲದೆ ಇದ್ರೂ ಸಹ ಕನ್ನಡವನ್ನ ಕಲಿಬೇಕು ಅನ್ನೋ ಮನಸ್ಥಿತಿ ಇದೆ. ಅದನ್ನ ಅವರೇ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಬಿಗ್ ಬಾಸ್ ವೇದಿಕೆ ಮೇಲೂ ಇದನ್ನೇ ಹೇಳಿದ್ರು. ಆದ್ರೆ ಒಂದು ವಾರದಿಂದ ಈಚೆಗೆ ಒಂದು ವಿಡಿಯೋ ಹರಿದಾಡ್ತಾ ಇದೆ. ಬೆಂಗಳೂರಿನ ಆಟೋ ಒಂದರಲ್ಲಿ ಓಡಾಡ್ತಾ ಇದ್ದ ರಕ್ಷಿತಾ ಕನ್ನಡದ ಬಗ್ಗೆ ಮಾತನಾಡಿದ್ದು, ನಾನು ಯಾಕೆ ಕನ್ನಡ ಮಾತನಾಡಬೇಕು, ನಾನು ತುಳು ಭಾಷೆಯಲ್ಲೇ ಮಾತನಾಡೋದು, ಇದು ಕರ್ನಾಟಕ ಆದರೂ ಕನ್ನಡದಲ್ಲಿ ಮಾತನಾಡಲ್ಲ ಅಂತ ಒಂದೆರಡು ನಿಮಿಷದ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಸಿಕ್ಕಾಪಟ್ಟೆ ವೈರಲ್ ಮಾಡ್ತಾ ಇದ್ದಾರೆ. ಇದು ರಕ್ಷಿತಾ ಅವರ ನಿಜವಾದ ಮನಸ್ಥಿತಿ. ಈಕೆ ಕನ್ನಡಿಗರನ್ನೇ ಅಪಮಾನ ಮಾಡ್ತಿದ್ದಾಳೆ ಅಂತೆಲ್ಲ ವಿಡಿಯೋ ಹರಿಬಿಟ್ಟು ಸುಳ್ಳು ಸುದ್ದಿ ಹಬ್ಬಿಸ್ತಿದ್ದಾರೆ. ಈ ಮೂಲಕ ರಕ್ಷಿತಾ ವಿರುದ್ಧ ಇರೋರು ಇದೊಂದು ವಿಡಿಯೋ ಇಟ್ಕೊಂಡು ರಕ್ಷಿತಾ ಅವರ ಮುಖಕ್ಕೆ ಮಸಿ ಬಳಿಯೋ ಕೆಲಸ ಮಾಡ್ತಿದ್ದಾರೆ. ಇವರಿಗೆ ವೋಟ್ ಹಾಕಬೇಡಿ, ಈಕೆಯನ್ನ ಮೊದಲು ಮನೆಯಿಂದ ಕಳಿಸಿ ಅಂತ. ಆದ್ರೆ ಈಗ ಇನ್ನೊಂದು ವಿಡಿಯೋ ಹೊರಬಿದ್ದಿದೆ. ಈ ಹಿಂದೆ ಏನ್ ವೈರಲ್ ಆಗಿತ್ತಲ್ಲ ಅದರ ಮುಂದುವರಿದ ಭಾಗವೇ. ನನಗೆ ಕನ್ನಡ ಮಾತನಾಡೋದಕ್ಕೆ ಇಷ್ಟ, ಆದ್ರೆ ಯಾರೂ ಕಲ್ಸೋರಿಲ್ಲ. ಮನೆಯಲ್ಲಿ ತುಳು ಮಾತಾಡ್ತಾರೆ, ಮಂಗಳೂರಲ್ಲೂ ತುಳು ಮಾತನಾಡ್ತಾರೆ. ಹೀಗಾಗಿ ನನ್ನ ಜೊತೆ ಕನ್ನಡದಲ್ಲಿ ಮಾತನಾಡೋರೇ ಇಲ್ಲ. ನೀನು ಆಟೋ ತಗೊಂಡು ಮಂಗಳೂರಿಗೆ ಬನ್ನಿ, ಕನ್ನಡ ಮಾತನಾಡ್ತಾ ಫುಲ್ ಮಂಗಳೂರು ಸುತ್ತಾಡೋಣ. ಅಷ್ಟೇ ಅಲ್ಲ, ನನಗೆ ನೀವು ಆಗಾಗ ಫೋನ್ ಮಾಡ್ತಾ ಇರಿ, ಕನ್ನಡದಲ್ಲಿ ಮಾತನಾಡೋಣ ಅಂದಿದ್ದಾರೆ. ಕನ್ನಡದ ಬಗ್ಗೆ ಇಷ್ಟೊಳ್ಳೆ ಅಭಿಪ್ರಾಯ ಇಟ್ಕೊಂಡಿರೋ ಹೆಣ್ಮಗಳ ಬಗ್ಗೆ ಇಷ್ಟು ಕೀಳಾಗಿ ಅಪಪ್ರಚಾರ ಮಾಡ್ತಾರೆ ಅಂದ್ರೆ ಏನ್ ಹೇಳಬೇಕು ಹೇಳಿ? ಮುಂಬೈನಲ್ಲಿರೋ ರಕ್ಷಿತಾಗೆ ಹಿಂದಿ ಅನ್ನೋದು ನೀರು ಕುಡಿದಷ್ಟು ಈಸಿ. ಆದ್ರೆ ಎಷ್ಟೇ ಕಷ್ಟ ಆದ್ರೂ ಕನ್ನಡದಲ್ಲೇ ಮಾತನಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ವಿನಃ ಹಿಂದಿ ಬಳಸ್ತಾ ಇಲ್ಲ, ತುಳುವಲ್ಲೂ ಮಾತನಾಡ್ತಿಲ್ಲ. ಮೊದಲ ದಿನ ಬಂದಿದ್ದ ರಕ್ಷಿತಾಗೂ ಈಗಿನ ರಕ್ಷಿತಾಗೂ ತುಂಬಾನೇ ಬದಲಾವಣೆಯಾಗಿದೆ. ಸಿಕ್ಕಾಪಟ್ಟೆ ಕನ್ನಡ ಪದ ಬಳಸ್ತಿದ್ದಾರೆ. ರಕ್ಷಿತಾಳನ್ನ ಹೊರ ಹಾಕಬೇಕು ಅಂತ ಯಾರು ಎಷ್ಟೇ ಕುತಂತ್ರ ಮಾಡಿದ್ರೂ ಅದು ವರ್ಕೌಟ್ ಆಗಲ್ಲ ಬಿಡಿ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.